ಸಾಕು ಸಾಕು ಸಾಕು.
ಸಾಕು. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ನಮ್ಮ ರಥವನ್ನು ನಿಲ್ಲಿಸು. ಜನಾರ್ದನ, ನನ್ನೊಡನೆ ಯುದ್ಧ ಮಾಡುವ ವೀರರನ್ನು ನನಗೊಂದು ಸಾರಿ ತೋರಿಸು.
ನಿನ್ನ ಇಚ್ಛೆ ಅರ್ಜುನ. ವಿಜಯ ವಿಜಯ ಅರ್ಜುನ.
ಪರಮಾತ್ಮ.
ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ. ಪಾರ್ಥ.
ಪರಮಾತ್ಮ.
ಮಹಾಭೀಕರ ಜಯ ಧ್ವನಿ ಪರ, ಮಹಾಭೀಕರ ಜಯ ಧ್ವನಿ ಪರ, ಸಹಸ್ರ ಕೃಪಾಳು ಭಯಂಕರ. ಪಾರ್ಥ.
ಪರಮಾತ್ಮ.
ಸಹಸ್ರ ಕೃಪಾಳು ಭಯಂಕರ, ಮಹಾರಥಿ ಕಬಲು ಪದಾದಿ ಪರಿರುತ, ಮಹಾರಥಿ ಕಬಲು ಪದಾದಿ ಪರಿರುತ, ಮಹಾಕ್ರಾಂತಿ ಪಟ ಸಮ ಕ್ರಾಂತ ವಿಜಯ ವಿಜಯ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ. ಪಾರ್ಥ.
ಪರಮಾತ್ಮ.
ಹಯಿತನವ ಹಯಿತರು ಶುಭ ತುರುಗ ಗಜ ಸಹಿತ, ಹಯಿತನವ ಹಯಿತರು ಶುಭ ತುರುಗ ಗಜ ಸಹಿತ, ವಿಭವ ಮುದಿತ ತುಷಿನ ರೋಚಿ ಕುಲ ಮಹಾತ್ಮ ನಿಖಿಲ, ತುಷಿನ ರೋಚಿ ಕುಲ ಮಹಾತ್ಮ ನಿಖಿಲ, ಕೃಪ ಪರಿತ ಕುರು ವಿಷಯ ಪರಿಕಲಿತ ವಿಜಯ, ಕೃಪ ಪರಿತ ಕುರು ವಿಷಯ ಪರಿಕಲಿತ, ಕೃಪ ಪರಿತ ಕುರು ವಿಷಯ ಪರಿಕಲಿತ, ಕೃಪ ಪರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ.
ನೋಡು ಪಾರ್ಥ, ಕೌರವರ ಬಲ ಚದುರಂಗ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ನಿತವಾಗಿ ಸಾಗರದಂತೆ ಕಾಣುತ್ತಿದೆ. ನೀನು ಯುದ್ಧ ಮಾಡುವ ಮೊದಲು ಆ ಮಹಾಪುರುಷನಾದ ಭೀಷ್ಮನಿಗೆ ಒಂದು ಸಾರಿ ವಂದಿಸು ಪಾರ್ಥ.
ಆಜ್ಞೇ ಮಾಧವ, ಕುರುಪಿತ ಮಹಾರಿಗೆ ವಂದಿಸುವೇನು. ಇದೇನು ಅರ್ಜುನನ ಪತನವೇ ಅಥವಾ ಉತ್ತನವೇ?
ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾದೆ?
ಸಮರದಿ ಸೆಣೆ ಸಾಡೆನಾ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತಿಯಿನ ನಾನಾದೆ ಪಥವ ತೋರಿಸೋ ಮುನ್ನ, ಮತಿಯಿನ ನಾನಾದೆ ಪಥವ ತೋರಿಸೋ ಮುನ್ನ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಗುರು ಬಾಂಧವರ ಶಿರಛೇದಿಸೆನಾ, ಗುರು ಬಾಂಧವರ ಶಿರಛೇದಿಸೆನಾ, ಗುರು ಬಾಂಧವರ ಶಿರಛೇದಿಸೆನಾ, ಅಲ್ಪ ಭೋಗವ ಬಯಸಿ ಪಾತಕಿಯಂತೆ, ಅಲ್ಪ ಭೋಗವ ಬಯಸಿ ಪಾತಕಿಯಂತೆ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಸೆಣೆ ಸಾಡೆನ ಸೆಣೆ ಸಾಡೆನ. ಏನು ಹೇಳಲಿ ಕೃಷ್ಣ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಕೈಗಳಿಂದ ಗಾಂಡೀವವು ಜಾರಿತು, ಹೃದಯದಲ್ಲಿ ಕಂಪನವು ರೋಮಾಂಚನ ಹುಟ್ಟುತ್ತಿರುವುದು. ಇವರನ್ನು ನಾಶ ಮಾಡಲು ನಿನ್ನಿಂದಾಗುವುದಿಲ್ಲ ಪರಮಾತ್ಮ. ರಥವನ್ನು ತಿರುಗಿಸು ಮಿತ್ರ, ನನಗೆ ಯುದ್ಧವೂ ಬೇಡ.
ಇದೇನು ಅರ್ಜುನ? ಅರ್ಜುನ
ಪರಮಾತ್ಮ.
ಕುತಶ್ವ ಕಶ್ಮಲವಿದಂ ವಿಷಮೇಶ ಮುಖಸ್ಥಿತಂ ಅನಾರ್ಯ ಜ್ಯೇಷ್ಠಂ ಸ್ವರ್ಗಮಾ ಕೀರ್ತಿಕರ ಅರ್ಜುನ. ಅರ್ಜುನ ಅರ್ಜುನ. ಪಾರ್ಥ, ಈ ನಿಮಿಷ ಮಾತ್ರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು?
ಪರಮಾತ್ಮ,
ಕ್ಷತ್ರಿಯ ವೀರನಾಗಿ ಅನರ್ಹನಂತೆ ವರ್ತಿಸುವಿಯಾ? ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಕಥಂ ಭೀಷ್ಮಂ ಮಹಾಶಂಕೆ ದ್ರೋಣಾಂಚ ವರಿಸೋದನ ನಮಸ್ತೆ ನಮಸ್ತೆ ನಮಃ. ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡಿದರೆ ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಇವರನ್ನು ನಾಶ ಮಾಡಲು ನಿನ್ನಿಂದಾಗುವುದಿಲ್ಲ ಪರಮಾತ್ಮ.
ಇದೇನು ಅರ್ಜುನ, ಯಾರನ್ನು ಯಾರು ವಧಿಸುವರು ಪಾರ್ಥ? ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ.
ಜನಾರ್ದನ, ಯುದ್ಧದ ಹೆಸರನ್ನು ಎತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಆದರೆ ನಾನು ಏಡಿಯಲ್ಲ, ಪಾಪಭೂತಿಯಿಂದ ಯುದ್ಧವಿಮುಖನಾಗಿರುವೆ.
ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಶತ್ರುಗಳು ನಿನ್ನನ್ನು ಏಡಿ ಎಂದು ಅಳೆಯುವರು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಅಥವಾ ಉದ್ಧಾರವಾಗುವ ಉಪಾಯವಿಲ್ಲವೇ ವಾಸುದೇವ?
ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ಇದರ ಕೀರ್ತಿಯನ್ನು ನೀನು ಪಡೆದಲ್ಲಿ ಸ್ವರ್ಗವನ್ನು ಪಡೆದಂತೆ ಪಾರ್ಥ.
ದೇವ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕಾರ್ಯವೇನೂ ಪರಮಾತ್ಮ?
ಪಾರ್ಥ, ಇಹಲೋಕದಲ್ಲಿ ನಾವು ಜನ್ಮಗ್ರಹಣ ಮಾಡಿರುವು, ಅದು ನನಗೆ ನೆನಪಿದೆ, ನಿನಗಿಲ್ಲ. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವುಗಳು ನನ್ನ ಅವತಾರಗಳ ಉದ್ದೇಶಗಳು ಪಾರ್ಥ.
ದೇವ, ನಿನ್ನ ನುಡಿಗಳಿಂದ ನನ್ನ ಮೋದವು ನಾಶವಾಯಿತು. ಈ ಯೋಗೇಶ್ವರನೇ, ನಿನ್ನ ವಿಶ್ವರೂಪ ದರ್ಶನವನ್ನು ತೋರಿ ನನ್ನನ್ನು ಕೃತಜ್ಞನನ್ನಾಗಿ ಮಾಡು.
ತಥಾಸ್ತು ಪಾರ್ಥ.
ಕಂಡೆ ಹರಿಯ ಕಂಡೆ, ಕಂಡೆ ಹರಿಯ ಕಂಡೆ, ದೇವಾದಿ ದೇವಾದನು ಜಾರಿ ವಂದ್ಯ ಧರಣಿ ಕ್ಷಣ, ದಿವ್ಯ ಕಮಲ ಚರಣ ಯುಗವ ಕಂಡೆ ಹರಿಯ ಕಂಡೆ. ಪಾವನವಾಯಿತು ಕುಲಕೋಟಿಗಳು, ಕುಟಿದು ಹೋದವು ಪರಿತಾಪಗಳು. ಪಾವನವಾಯಿತು ಕುಲಕೋಟಿಗಳು, ಕುಟಿದು ಹೋದವು ಪರಿತಾಪಗಳು. ಬೇರೇನು ಬೇಕಿಲ್ಲ ಸಾಕು ಇದುವೇ ಅನಂತ ಭಾಗ್ಯ. ಕಂಡೆ ಹರಿಯ ಕಂಡೆ, ದೇವಾದಿ ದೇವಾದನು ಜಾರಿ ವಂದ್ಯ ರಣವಂತರ, ದಿವ್ಯ ಕಮಲ ಚರಣ ಯುಗವ ಕಂಡೆ ಹರಿಯ ಕಂಡೆ. ಅಸಮಾನ ಕಲೆಗಾರ ಇವ ನಮ್ಮ ವಿಠಲ, ಅಸಮಾನ ಕಲೆಗಾರ ಇವ ನಮ್ಮ ವಿಠಲ, ರಸವಂತ ಗುಣವಂತ ಶೃಂಗಾರ ಲೋಲ, ರಸವಂತ ಗುಣವಂತ ಶೃಂಗಾರ ಲೋಲ, ಬೇರೇನು ಬೇಕಿಲ್ಲ ಸಾಕು ಇದುವೇ ಅನಂತ ಭಾಗ್ಯ. ಕಂಡೆ ಹರಿಯ ಕಂಡೆ, ದೇವಾದಿ ದೇವಾದನುಜಾರಿ ವಂದ್ಯ ಧರಣಿ ಕ್ಷಣ ದಿವ್ಯ ಕಮಲ ಚರಣ ಯುಗವ ಕಂಡೆ ಹರಿಯ ಕಂಡೆ. ಎಂತಹ ರೂಪವಿದು! ಮಾನವನ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಕರುಣಾಮಯನೇ, ಸೌಮ್ಯ ರೂಪ ಧಾರಣೆ ಮಾಡಿ ನನ್ನನ್ನು ಕೃತಜ್ಞನನ್ನಾಗಿ ಮಾಡು.
ಭಯವನ್ನು ಬಿಡು ಕರ್ಣಸಖ. ನಿನ್ನನ್ನು ಸುರಕ್ಷಿತವಾದ ದಡವನ್ನು ಮುಟ್ಟಿಸಲು ನಾನು ಕರ್ಣಧಾರಿಯಾಗಿ ನಿಂತಿರುವೆನು. ತಥಾಸ್ತು ಪಾರ್ಥ.
ಅದಲ್ಲ ಅದಲ್ಲ. ಆಗುವುದು ಕುರುನಾಶ, ಆಗುವುದು ಕುರುನಾಶ, ಉಳಿಯುವುದು ಧರ್ಮದ ವೇಷ, ಮುಂದಾಗುವುದು ಕುರುನಾಶ. ಆಗುವುದು ಕುರುನಾಶ, ಉಳಿಯುವುದು ಧರ್ಮದ ವೇಷ, ಮುಂದಾಗುವುದು ಕುರುನಾಶ. ಅಣ್ಣ ತಮ್ಮಂದಿರ ಸೋದರರ, ಅಣ್ಣ ತಮ್ಮಂದಿರ ಸೋದರರ ನೋವು ನರಳಲಿ ನರಳಿಸಿದ. ಅಣ್ಣ ತಮ್ಮಂದಿರ ಸೋದರರ ನೋವು ನರಳಲಿ ನರಳಿಸಿದ. ಆಗುವುದು ಕುರುನಾಶ, ಉಳಿಯುವುದು ಧರ್ಮದ ವೇಷ, ಮುಂದಾಗುವುದು ಕುರುನಾಶ. ಈ ಶಕುನಿ ಇಟ್ಟ ಮಾತಿನ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಲ್ಲ. ಈ ಶಕುನಿ ಇಟ್ಟ ಮಾತಿನ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಲ್ಲ. ಯುಕ್ತಿಯ ತಿಳಿದವನು ಚಾಣಕ್ಯದ ಛಲ ಇವನು, ಮಾತಿನ ಹುಲಿ ಇವನು. ಆಗುವುದು ಕುರುನಾಶ, ಉಳಿದುವುದು ಧರ್ಮದ ವೇಷ, ಮುಂದಾಗುವುದು ಕುರುನಾಶ.
ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಕುಲ ಕಳಂಕ ಸ್ವರೂಪದವರು, ಕುರುಕುಲ ಕಳಂಕ ಸ್ವರೂಪದವರು, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಪಾರ್ಥ,
ಪರಮಾತ್ಮ
ಕುರುಪಿತ ಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು, ಕುರುಪಿತ ಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು, ಬೆದರದ ನೀ ಕದನವ ಮಾಡೆ, ಬೆದರದ ನೀ ಕದನವ ಮಾಡೆ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಕುಲ ಕಳಂಕ ಸ್ವರೂಪದವರು, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಪಾರ್ಥ, ಇನ್ನು ಸಮಯವಿಲ್ಲ, ಈ ಭೀಷ್ಮನನ್ನು ವಧಿಸು.
ಪರಮಾತ್ಮ,
ದುರುಳರ ಜಯಿಸುವೆ ರಣದೊಳಗೆ, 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 ದುರುಳರ ಜಯಿಸುವೆ ರಣದೊಳಗೆ. ಪಡ ಪಿಡಿಯುತ್ತೆ ಪೆಡುಕರ ಕೊಲ್ವೆ, ಪಡ ಪಿಡಿಯುತ್ತೆ ಕೆಡುಕರ ಕೊಲ್ವೆ, ದುರುಳರ ಜಯಿಸುವೆ ರಣದೊಳಗೆ, ದುರುಳರ ಜಯಿಸುವೆ ರಣದೊಳಗೆ, ದುರುಳರ ಜಯಿಸುವೆ ರಣದೊಳಗೆ. ಕೂಳ ವೈರಿಗಳನ್ನು ಕಡಿದಾಡಿ ಕಾಡಿನಲ್ಲಿ ಕೊಲ್ವೆ, ಕೂಳ ವೈರಿಗಳನ್ನು ಕಡಿದಾಡಿ ಕಾಡಿನಲ್ಲಿ ಕೊಲ್ವೆ. ಸದರ ಹೊಲ್ಲವಿದು ಭೀಷ್ಮರ ಪತನ, ಸದರ ಹೊಲ್ಲವಿದು ಭೀಷ್ಮರ ಪತನ. ದುರುಳರ ಜಯಿಸುವೆ ರಣದೊಳಗೆ, ದುರುಳರ ಜಯಿಸುವೆ ರಣದೊಳಗೆ, ದುರುಳರ ಜಯಿಸುವೆ ರಣದೊಳಗೆ. ಎಲ್ಲರೂ ಹೇಡಿಗಳು. ಈ ಭೀಷ್ಮನ ಸಮ್ಮುಖದಲ್ಲಿ ದೃಢಾಸ್ತ್ರದಿಂದ ಬಿಲ್ಲೆ ಹಿಡಿಯೋರು ಯಾರು?
ಸಾವಧಾನ ಗಂಗೆಯದ ಪತಿ, ಈ ಕೃಷ್ಣನು ಅರ್ಜುನ ಸಾರಥಿಯಾಗಿರುವವರೆಗೂ ಪಾಂಡವರು ಅಜೇಯರು.
ಎಂತಹ ಮಾಯಾವಿ, ಎಂತಹ ಮಹಾಮಯ ದೃಶ್ಯ ಇದು. ನರನಾರಾಯಣರು ಒಂದೇ ರಥದಲ್ಲಿ ಕುಳಿತು ಬಂದವರಲ್ಲ. ಧನ್ಯನಾದನು ಧನ್ಯ, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ತಾತ, ಈ ಬಾಲಕನನ್ನು ಕ್ಷಮಿಸು. ಯುದ್ಧ ಕಾತರನಾದ ನಿನ್ನ ಸಮ್ಮುಖದಲ್ಲಿ ಇದೋ ನನ್ನ ಉಪಹಾರ.
ಅರ್ಜುನ, ಅರ್ಜುನ, ಈ ಮೃದು ಯುದ್ಧದಿಂದ ಏನು ಲಾಭವಿಲ್ಲ. ಮಾಸ್ತ್ರವನ್ನು ತೊಡು, ಭೀಷ್ಮನನ್ನು ವಧಿಸು ಪಾರ್ಥ.
ಪರಮಾತ್ಮ, ನನ್ನನ್ನು ಗುರುವದೆಗೆ ಗುರಿ ಮಾಡುವೆಯಾ?
ಕೃಷ್ಣ ಮಾಯಾವಿ, ಬೆಂಕಿಯನ್ನು ಹತ್ತಿಸಿದ ಸಾಲದೆ ಇಲ್ಲಿಗೆ ಗಾದ ಕೆಲಸ ಮಾಡಲು ಇಲ್ಲಿಗೆ ಬಂದೆಯಾ? ನಿನಗೆ ಶಕ್ತಿ ಇದ್ದರೆ ನಿನ್ನ ಗೆಳೆಯನನ್ನು ರಕ್ಷಿಸು.
ನನ್ನ ದೇಹವು ಜರ್ಜಿತವಾಗುತ್ತಿರುವುದು. ಅರ್ಜುನ, ನೀ ಎಂಥ ಕಾಪುರುಷನೆಯ, ನಿನ್ನ ಸಹಾಯವು ಸೃಷ್ಟಿಸುವುದು. ಭೀಷ್ಮ, ಮರಣಕ್ಕೆ ಸಿದ್ಧನಾಗು.
ಬಾ ಮಾಧವ ಬಾ, ನನ್ನ ಮನೋಭ್ರಷ್ಟವನ್ನು ಪೂರ್ಣಗೊಳಿಸು. ನಾನು ಅಪೇಕ್ಷಿಸಿದಂಥ ಮಣವನ್ನೇ ಭಕ್ತನು ತಲೆಬಾಗ ನಿಂತಿರುವನು. ನನ್ನನ್ನು ಸಂಹರಿಸು ಬಾ ಪ್ರಭು.
ಶಾಂತನಾಗು ಮಹಾವೀರ, ಇಂದನ ಭೀಷ್ಮನ ಪರಾಜಯವನ್ನು ಖಂಡಿತವೆಂದು ತಿಳಿ.
ಯಾರದು? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವು ಕಂಪಿಸಲು ಏಕೆ? ಎಷ್ಟು ವಿಚಿತ್ರವಾಗಿರುವುದು, ಇಷ್ಟೊಂದು ವಂಚನೆ ವಾಸುದೇವ. ಈ ಭೀಷ್ಮನ ಬಾಣಗಳಿಗೆ ಬೆದರಿ ಶರಣ ಹೋದೆಯ? ನಪುಂಸಕರು ಸ್ತ್ರೀಯರು, ನಪುಂಸಕರ ಸಮ್ಮುಖದಲ್ಲಿ ಈ ಭೀಷ್ಮನು ನಿಲ್ಲುವುದಿಲ್ಲ.
ಅರ್ಜುನ, ಬೇಗ ಬಾಣವನ್ನು ಪ್ರಯೋಗಿಸು, ಮಾಸ್ತ್ರವನ್ನು ತೊಡು, ಭೀಷ್ಮನನ್ನು ವಧಿಸು.
ಕ್ಷಮಿಸು ತಾತ, ಈ ಮಹಾಪಾಪದಿಂದ ನನ್ನನ್ನು ಉದ್ಧಾರ ಮಾಡು.
ಅತನಾದನು.
ಅಪೇಕ್ಷಿಸಿದಂಥ ಮಣವನ್ನೇ ಕಣ್ಣಾರ ಕಂಡೆನಾ, ಆ ಶಿವನ್ ಕಣ್ಣಾರ ಕಂಡೆನಾ, ಸುರಸುನಕಾದೆ ಮಲ್ತನ ಪದರವಿಂದ ಕಣ್ಣಾರ ಕಂಡೆನಾ. ಪುಣ್ಯಕೋಟೆ ಕರಿರಾಜವದನ, ಪುಣ್ಯಕೋಟೆ ಕರಿರಾಜವದನ, ಪಾಪ ವಿನಾಶ ಪರೇ ಪಾಲಕನ, ಪಾಪ ವಿನಾಶ ಪರೇ ಪಾಲಕನ, ಕೋಮಲಾಂಗ ಹರಿಯ ಕಾಮಿಟಾತ ಸಿರಿಯೇ, ಕೋಮಲಾಂಗ ಹರಿಯ ಕಾಮಿಟಾತ ಸಿರಿಯೇ, ಪ್ರೇಮ ವಾರಿದಿಯೇ, ಕಣ್ಣಾರ ಕಂಡೆನಾ, ಕಣ್ಣಾರ ಕಂಡೆನಾ, ಸುರಸುನಕಾದೆ ಮಲ್ತನ ಪಾದರವಿಂದ ಕಣ್ಣಾರ ಕಂಡೆನಾ.